ಇಡೀ ಕರ್ನಾಟಕದಲ್ಲಿ ಇವತ್ತು ಐತಿಹಾಸಿಕ ಆದೇಶವನ್ನ ಡಾಕ್ಟರ್ ಎಂ ಎ ಸಲೀಂ ಅವರು ಹೊರಡಿಸಿದ್ದಾರೆ. ನೀವು ರಾಜ್ಯದ ಯಾವುದೇ ಪೊಲೀಸ್ ಸ್ಟೇಷನ್ಗೆ ಹೋದಾಗಲೂ ಈ ಆದೇಶದ ಪ್ರತಿಯನ್ನ ತಗೊಂಡು ಹೋಗಿ. ಯಾವ್ದಾದ್ರೂ ಪೊಲೀಸ್ ಸ್ಟೇಷನ್ ಅಲ್ಲಿ ನಿಮ್ ವಿರುದ್ಧ ಧ್ವನಿ ಏನಾದ್ರೂ ಎತ್ತಿದ್ರೆ ಏಯ್ ಓಯ್ ಅಂತೆಲ್ಲ ಬೊಬ್ಬೆ ಹೊಡೆದು ದರ್ಪ ತೋರ್ಸಿದ್ರೆ ಈ ಆದೇಶವನ್ನ ತೋರ್ಸ್ರಿ, ಪೊಲೀಸರ ಮುಖಕ್ಕೆ ಹಿಡೀರಿ, ಹಿಂಗ್ ಮುಂದೆ ಹೋದ್ರಿ ನಮ್ ಹೆಮ್ಮೆಯ D G I G P ಆದೇಶವನ್ನ ಅಂತ ಖಡಕ್ಕಾಗಿ ಹೇಳಿ, ಯಾರಿಗೂ ಮುಲಾಜ್ ನೋಡ್ಬೇಡಿ. ಸೊ ಈ ಆದೇಶದ ನಂತರ ಎಲ್ಲಾದ್ರೂ ಒಂದು ಪೊಲೀಸ್ ಠಾಣೆಯಲ್ಲಿ ಮಾನ್ಯ ನಮ್ಮ D G I G P ಆದೇಶದ ನಂತರವೂ ಕೂಡ ಆದೇಶ ಉಲ್ಲಂಘನೆ ಆದ್ರೆ ಸಾರ್ವಜನಿಕರೇ ನಮಗ್ ಫೋನ್ ಮಾಡಿ, ನನಗೆ ಫೋನ್ ಮಾಡಿ, ಅಥವಾ ಇಲ್ಲಿ ಹೋಗ್ತಿದ್ಯಲ್ಲ ನಮ್ಮ ಲೈವ್ ಹೋಗ್ತಿದ್ಯಲ್ಲ ಕಮೆಂಟ್ ಹಾಕಿ, ನಾನೇ ಖುದ್ದು ಪೊಲೀಸ್ ಠಾಣೆಗೆ ಬಂದು ಯಾವುದೇ ಕರ್ನಾಟಕದಲ್ಲಿ ಯಾವುದೇ ಸ್ಟೇಷನ್ ಆದ್ರೂ ಪರವಾಗಿಲ್ಲ, ನಿಮ್ಗೆ ಏನೇ ಆದ್ರೂ ಕೂಡ ಕಮೆಂಟ್ ಹಾಕಿ ಇಲ್ಲ ಫೋನ್ ಮಾಡಿ. ನಮ್ಮ D G I G P doctor M A Saleem ಸಾಹೇಬ್ರಿಗೆ ನಾವು ಫೋನ್ ಮಾಡ್ತೀವಿ, ನಮ್ಮ ಟೀಮ್ ಪೂರ್ತಿ ನಿಮ್ಮ ಸ್ಟೇಷನ್ನು ಎಲ್ಲಿ ಏನಾಯ್ತೋ ಅಲ್ಲಿ ಕರ್ಕೊಂಬರ್ತೀವಿ. D G I G P Saleem ಸಾಹೇಬ್ರೆ ಆದೇಶವನ್ನ ಉಲ್ಲಂಘಿಸಿದ್ರೆ ಇಡೀ ಸ್ಟೇಷನ್ನಲ್ಲಿರೋರು ಎಲ್ಲರನ್ನ ಸಸ್ಪೆಂಡ್ ಮಾಡಬೇಕು ರೀ. ಸಸ್ಪೆಂಡ್ ಅಂದ್ರೆ ಯಾವುದೋ ಪೊಲೀಸ್ ಸ್ಟೇಷನಲ್ಲಿ ಒಂದು ಪೊಲೀಸ್ ಸಸ್ಪೆಂಡ್ ಆದರೆ ಒಂದು ತಿಂಗಳಾಗ್ತಾರೆ, ಎರಡು ತಿಂಗಳಾಗ್ತಾರೆ, ಮನೇಲಿ ಕೂರ್ತಾರೆ, ಒಳ್ಳೆ ಕಾಸು ಬರೋ ಸ್ಟೇಷನಿಗೆ ಮತ್ತೆ ಬರೋದಲ್ಲ, ಎಲ್ಲ ಒಂದು ಕಡೆ ಹಾಕ್ತಾರೆ. ಆದರೆ ನೋ, ಈ ಥರ ಅಲ್ಲ.